Good morning ಸ್ನೇಹಿತರೆ, welcome back to my channel. ಎಷ್ಟೋ ದಿನ ಆದಮೇಲೆ ಅರ್ಲಿ ಮಾರ್ನಿಂಗ್ ರೈಡ್ ಮಾಡ್ತಾ ಇದ್ದೀನಿ. ಸಮಯ ಬಂದು ಐದು ಮುಕ್ಕಾಲು. ಸಖತ್ ಮಜಾ ಇದೆ. ಎದ್ದೇಳೋ ತನಕ ಅಷ್ಟೇ ಸ್ನೇಹಿತರೆ ಕಷ್ಟ. ನೀವು ಏನಾದರೂ ಬೈಕಿಂಗ್ ಪ್ಯಾಷನ್ ಇದ್ದರೆ ಫಸ್ಟ್ ಎದ್ಬಿಡಿ, ಗಾಡಿ ತೆಗೀರಿ, ಆ ಫೀಲೇ ಬೇರೆ ಅಂದ್ಕೊಳ್ಳಿ. ಈ ಜಾಕೆಟು ಫುಲ್, ಇವತ್ತು ಫುಲ್ ರೈಡಿಂಗ್ ಸೂಟ್ಸಲ್ಲಿದ್ದೀನಿ. Riding boots, tank bags, jacket ಎಲ್ಲ ಹಾಕೊಂಡ್ಬಿಟ್ಟಿದ್ದೀನಿ. Feels great after a long time. ಪಾಪು ಆದಮೇಲೆ ಸ್ವಲ್ಪ ಬೈಕಿಂಗ್ದೆಲ್ಲ ಬ್ರೇಕ್ ಆಗಿಬಿಟ್ಟಿತ್ತು, ಅಷ್ಟು ಓಡಿಸ್ತಾ ಇರಲಿಲ್ಲ ಗಾಡಿನ. ಈಗ ಮುಂಚೆ ಆದರೆ ಮೂರುವರೆ ನಾಲ್ಕು ಗಂಟೆಗೆಲ್ಲ ಬಿಟ್ಬಿಡ್ತಿದ್ದೆ ನಾನು. ಅವಾಗ ಯಮ್ಲೂರಲ್ಲಿ ಕೆಲಸ ಮಾಡ್ತಿದ್ದೆ, ಯಮ್ಲೂರು ಟು ಮೈಸೂರು ಹೊಡಿತಾ ಇದ್ದೆ ರಾತ್ರಿ ತಂಡು ಬೋರ್ಡಲ್ಲಿ. ತುಂಬ ಗ್ಯಾಪ್ ಆಗಿಬಿಟ್ಟಿತ್ತು. This feels really great bike ಮೇಲೆ ಹತ್ತೋದು, ಎಕ್ಸ್ಪೆಷಲಿ ನನ್ನ ಹೊಸ ಗಾಡಿ ಹಿಮಾಲಯನಲ್ಲಿ. ಆ ಪುಲ್ ಇದೆಯಲ್ಲ ಅದು ಹಿಂಗೆ ಸುಮ್ಮನೆ ಹಿಂಗಂದರೆ ಮಜಾನೇ ಬೇರೆ. ಸೊ ಇವತ್ತಿನ ಪಯಣ ಬಂದ್ಬಿಟ್ಟು ಬಿಳಿಗಿರಿ ರಂಗನ ಬೆಟ್ಟ ಕಡೆಗೆ. ನಾನು ಆ್ಯಕ್ಚುಲಿ ಪೋಸ್ಟ್ ಹಾಕಿದ್ದೆ, ಕೆಲವರು ಕಮೆಂಟ್ ಹಾಕಿದ್ರೆ ಸ್ವಲ್ಪ ಬೇಗ ಹಾಕಿ ಪೋಸ್ಟ್ನ, ನಾವು ರೈಡ್ ಜಾಯ್ನ್ ಆಗ್ತೀವಿ ಅಂತ. ಸಾರಿ ಸ್ನೇಹಿತರೆ, ಏನಕ್ಕೆ ಅಂದರೆ ನನಗೆ ಪ್ಲ್ಯಾನ್ ಇರಲಿಲ್ಲ, ಇದು ಸಡನ್ನಾಗಿ ಪ್ಲ್ಯಾನ್ ಆಗಿದ್ದು. ಫ್ರೈಡೇ ಈವ್ನಿಂಗ್ ನಾನು ಪೋಸ್ಟ್ ಹಾಕಿದ್ದೆ. I know it's too late. Next ಟೈಮಿಂದ ಒಂದು ಟೂ ಡಿ ತ್ರೀ ಡೇಸ್ ಮುಂಚೆನೇ ಪೋಸ್ಟ್ ಹಾಕ್ತೀನಿ, ದಯವಿಟ್ಟು ಜಾಯ್ನ್ ಆಗಿ ರೈಡ್ಗೆ. ಸೊ ಸದ್ಯಕ್ಕೆ ಸೋಲೋ ಹೋಗ್ತಾ ಇದ್ದೀನಿ. ಮೇನಾಗಿ ನಂದು ಬೈಕ್ದು ಹೆಂಗಿದೆ ಪರ್ಫಾರ್ಮೆನ್ಸು, ಆಮೇಲೆ ಮೈಲೇಜ್ ಎಕ್ಸ್ಪೆಷಲಿ ತುಂಬ ಜನ ಟ್ಯಾಂಕ್ ಟು ಟ್ಯಾಂಕ್ ಮೈಲೇಜ್ ಕೇಳಿದ್ದೀರಾ, ಅದನ್ನು ಈ ವಿಡಿಯೋಲಿ ಚೆಕ್ ಮಾಡೋಣ. ಸೊ ಸದ್ಯಕ್ಕೀಗ ಪೆಟ್ರೋಲ್ ಹಾಕ್ಸ್ಕೊಂಬಿಟ್ಟು ಶೃಂಗೇರಿ ಸ್ಯಾಟಲೈಟಲ್ಲಿ ಬೆಳಕರಿಯೋಕ್ಕಿಂತ ಮುಂಚೆ ಕದಂಬ ಫ್ಲೈಓವರ್ ದಾಟಿ ಹೋಗ್ಬೋಣ. ಟೋಟಲ್ ಆಗಿ ಒಂಬೈನೂರು ರೂಪಾಯಿ ಚಿಲ್ಲರೆ ಪೆಟ್ರೋಲ್ ಹಿಡೀತು. ಇನ್ನೂರಲ್ಲ ಸ್ನೇಹಿತರೆ, ಒಂಬೈನೂರು ರೂಪಾಯಿ. For some reason trip zero ಮಾಡೋಕ್ಕೆ ಗೊತ್ತಾಗ್ತಿಲ್ಲ ನನಗೆ. It's okay, time ಇಲ್ಲ. ಸಿಕ್ಸ್ಟಿ ತ್ರೀ ಪಾಯಿಂಟ್ ತ್ರೀ ಟ್ರಿಪ್ಪಲ್ಲಿದೆ. ಇಲ್ಲಿಂದ ಮುಂದಕ್ಕೆ ಎಷ್ಟು ಓಡುತ್ತೆ ಅನ್ನೋದು ಕ್ಯಾಲ್ಕುಲೇಟ್ ಮಾಡ್ಕೊಂಡು ಆಮೇಲೆ ನಿಮಗೆ ಮೈಲೇಜ್ ಹೇಳ್ತೀನಿ. ಹಾಗೆ ನಾವು ಸೆಟ್ಟಿಂಗ್ನ ಬಂದು ಫ್ಯೂಲ್ ಕನ್ಸಂಪ್ಷನ್ ಪರ್ ಲೀಟರ್ಗೆ ಇಡೋಣ. Okay, let's go. First ನಾವು ಮೈಸೂರು ರೋಡು ಟ್ರಾಫಿಕ್ ದಾಟ್ಬಿಡೋಣ, ಸ್ಯಾಟರ್ಡೆ ಆಗಿರೋದ್ರಿಂದ. ಓ ಅಣ್ಣ, ಫ್ಲೈಓವರ್ ಆ ಕಡೆ ದಾಟ್ಬಿಟ್ರೆ ಸಾಕು. ಯಾಕಂದರೆ ಮೇನ್ ಪ್ರಾಬ್ಲಮ್ ಬೈಕರ್ಸ್ನ ಮೇಯ್ನ್ ರೋಡಲ್ಲಿ ಬಿಡಲ್ಲ, ಸೊ ಲೆಫ್ಟಲ್ಲಿ ಹೋಗ್ಬೇಕು. We need to make sure we cross before traffic ಎಲ್ಲ ಸ್ಟಾರ್ಟ್ ಆಗೋಕ್ಕಿಂತ ಮುಂಚೆ. ನನಗೇನೋ ಡೊಮಿನಾರ್ ಅಷ್ಟೇ ಪವರ್ ಇದೆ ಗುರು ಈ ಹೆಡ್ಲೈಟ್ಸು. ಸೊ ಅದಕ್ಕಿಂತನೂ ಸ್ವಲ್ಪ ಜಾಸ್ತಿನೇ ಇದೆ ಅನಿಸುತ್ತೆ. ಈ ಒಂದು ಇದು ರೌಂಡ್ ಡೂಮು ಸ್ವಲ್ಪ ಇದ್ರಿದ್ರು power wise I didn't expect this much power ಇದೆ. ಇನ್ನೂ ಬೆಳಕಾಗಿಲ್ಲ, ಆಲ್ಮೋಸ್ಟ್ ಆರು ಗಂಟೆ ಆಯ್ತಾ ಬಂತು, ಬಟ್ ಬೆಳಕಾಗಿಲ್ಲ. ಮೇ ಬಿ ವಿಂಟರ್ ಅಲ್ಲ, ಬೆಳಿಗ್ಗೆ ಲೇಟ್ ಅನಿಸುತ್ತೆ.
ನಾನು ಈ ಸಲ ಏನೇನು ರೈಡಿಂಗ್ ಸೂಟ್ ಹಾಕ್ಕೊಂಡಿದ್ದೀನಿ ಅಂತ ಒಂದು ಸಲ ಆಮೇಲೆ ಇಳಿದ್ಬಿಟ್ಟು ನಿಮಗೆ ತೋರಿಸ್ತೀನಿ. ಇದೊಂದು ಶೂ ಮಾತ್ರ ನಂದು ಹಳೇದೇ ಶೂ ಇದು, ರೈಡಿಂಗ್ ಬೂಟ್ಸೇ, ಬಟ್ ತುಂಬ ಏನು ಹೈ ಕ್ವಾಲಿಟಿ ಇದಲ್ಲ, ಬಟ್ ಓಕೆ ಮ್ಯಾನೇಜಬಲ್, ಒಂದು ಒಳ್ಳೆ ಗ್ರಿಪ್ ಕೊಡುತ್ತೆ. ಅದಾದಮೇಲೆ ಟ್ಯಾಂಕ್ ಬ್ಯಾಗ್ ಆಬ್ವಿಯಸ್ಲಿ ಹೊಸದು. ಇದ್ರದ್ದು ವೀಡಿಯೋ ಇದೆ ನಮ್ಮ ಚಾನಲಲ್ಲಿ, ಕಂಪ್ಲೀಟ್ ಡೀಟೇಲ್ಸು I ಬಟನ್ನಲ್ಲಿ ಬರ್ತಾ ಇರುತ್ತೆ, ದಯವಿಟ್ಟು ಚೆಕ್ ಮಾಡಿ. ನಿಮಗೆ ಆ ವಿಡಿಯೋಲಿ ಬಂದ್ಬಿಟ್ಟು ಆ್ಯಕ್ಸೆಸರೀಸು ಯಾವುದ್ಯಾವುದು ರಿಯಲಿ ನಿಮ್ಗೆ ಬೇಕು ಅಂತ ಹೇಳಿದ್ದೀನಿ. ಕೆಲವೊಂದು ಸುಮ್ಮನೆ ದುಡ್ಡು ಖರ್ಚು ಮಾಡೋಕ್ಕೆ ಹೋಗಬೇಡಿ ಅನ್ನೋದು ಮಾಹಿತಿ ಇದೆ ಅದರಲ್ಲಿ. ಹಿಮಾಲಯನು ಫುಲ್ ಅಂದರೆ ಫುಲ್ ಟ್ಯಾಂಕಿಗೆ ಒಂದು ಮಾಹಿತಿ ಇದು. Three fifty eight kilometres range ತೋರಿಸ್ತಾ ಇದೆ, ಅಂದರೆ ಮುನ್ನೂರೈವತ್ತು ಕಿಲೋಮೀಟ್ರು ಹೋಗ್ಬೋದು ನೀನು ಫುಲ್ ಟ್ಯಾಂಕಲ್ಲಿ ಅಂತ ಹೇಳ್ತಿದ್ದೆ. I think ಇದು fifteen litres seventeen litres tank, ಎಷ್ಟು ಎಕ್ಸಾಕ್ಟ್ಲಿ ಅಂತ ಇಲ್ಲಿ ಬರ್ತಾ ಇರುತ್ತೆ. ಸೊ ಮುನ್ನೂರ ಐವತ್ತೆಂಟು. ಸೊ ಇದ್ರ ಪ್ರಕಾರ ಹೋದರೆ ಕ್ಯಾಲ್ಕುಲೇಷನಲ್ಲಿ ಇಷ್ಟು ಬರುತ್ತೆ ಮೈಲೇಜು, ಬಟ್ ಟ್ಯಾಂಕ್ ಟು ಟ್ಯಾಂಕಲ್ಲಿ ಅದು ಎಷ್ಟು ಬರುತ್ತೆ ಅಂತ ನೋಡೋದ. ಇದೇನಂದರೆ, ಓ ಯಾಕಣ್ಣ ಸೀದಾ ಲೆಫ್ಟ್ ತೆಗಿತಾರಲ್ಲ ಗುರು ಟ್ರಕ್ ಅವರು, ಇಂಡಿಕೇಟ್ರ್ ಹಾಕಲ್ಲ ಏನಿಲ್ಲ ಮಕ್ಕಳು ನೋಡಿ, ಆಲ್ರೆಡಿ ಟ್ರಾಫಿಕ್ ಸ್ಟಾರ್ಟು. ಸೊ ಆಮೇಲೆ ಸ್ನೇಹಿತರೆ, ಈ ಫ್ಯೂಲ್ ರೇಂಜ್ ಇದೆಯಲ್ಲ, ಇದನ್ನು ನಾವು ನಂಬ್ಕೊಂಡು ಹೋಗೋಕ್ಕಾಗಲ್ಲ. ನೆಕ್ಸಾನಲ್ಲಿ ಇದ್ರ ಬಗ್ಗೆ ತುಂಬ ವೀಡಿಯೋಸ್ ಮಾಡಿದ್ದೀನಿ ನಾನು. ಇದು ತೋರಿಸೋದು ರಿಯಲ್ ಟೈಮ್ಗೆ, ನೀವು ಎಷ್ಟು ಎಕ್ಸ್ಲೀಟ್ರ್ ಕೊಡ್ತಾ ಇದ್ದೀರಾ, ಯಾವ ಆರ್ ಪಿ ಎಮ್ ಅಲ್ಲಿ ಹೋಗ್ತಿದ್ದೀರಾ, ಸೊ ಯಾವ ರೋಡ್ ಕಂಡೀಷನ್ ಇದೆ ಅದ್ರ ಮೇಲೆ ಇದು ತೋರಿಸುತ್ತೆ ಫ್ಯೂಲ್ ರೇಂಜ್. ಓಕೆ, ನಾವು ಟ್ಯಾಂಕ್ ಟು ಟ್ಯಾಂಕ್ ಮೆಥಡಲ್ಲಿ ಚೆಕ್ ಮಾಡಿದ್ರೇ, ಈಗ ಮಾಡ್ತಾ ಇದೀವಲ್ಲ ಈ ಥರ ಮಾಡಿದ್ರೇ ಕರೆಕ್ಟಾಗಿ ಗೊತ್ತಾಗೋದು. ಸೊ ಇವತ್ತಿನ ಪ್ಲ್ಯಾನ್ ಬಂದ್ಬಿಟ್ಟು ಬಿ ಆರ್ ಹಿಲ್ಸು. ಆಮೇಲೆ ಕೆಲವರು ಮೆಸೇಜ್ ಹಾಕಿದ್ರೆ ಸ್ಟೇ ಆಗ್ತೀರಾ ಅಂತೆಲ್ಲ, ಇಲ್ಲ ಇವತ್ತು ಸ್ಟೇ ಆಗಲ್ಲ, ಹೋಗ್ಬಿಟ್ಟು ಬರೋ ಪ್ಲ್ಯಾನ್ ಅಷ್ಟೇ. ಸೊ ಆದರೆ ಕೆ ಗುಡಿಗೆ ಒಂದು ರೈಡ್ ಹೋಗ್ಬಿಟ್ಟು ಬರೋದು, ಸ್ಯಾಟರ್ಡೆ ಆಗಿರೋದ್ರಿಂದ ವೆಹಿಕಲ್ ಸ್ವಲ್ಪ ಜಾಸ್ತಿ ಇರುತ್ತೆ. ಸೊ ಆ ವನ್ಯಜೀವಿಗಳನ್ನ ನಾವು ಡಿಸ್ಟರ್ಬ್ ಮಾಡೋದು ಬೇಡ, ಹೋಗಿ ಒಂದು ರೈಡ್ ಮುಗಿಸ್ಕೊಂಡು ಸೀದಾ ಹಂಗೆ ವಾಪಸ್ ಬರೋಣ. ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಏನಕ್ಕೆ ಅಂದರೆ ನನಗೆ ಫಸ್ಟ್ ಟೈಮ್ ಇದು ರೈಡು, ಆಲ್ಮೋಸ್ಟ್ ಒಂದು ಮುನ್ನೂರೈವತ್ತು ಕಿಲೋಮೀಟ್ರು ನನ್ನ ಹೊಸ ಬೈಕಲ್ಲಿ ಮಾಡ್ತಾಯಿದ್ದೀನಿ. ಸೋ ಫಾರ್ ಸೋ ಗುಡ್ ಅನ್ನಿಸ್ತಿದೆ. ಹ್ಯಾಂಡಲ್ ಬಾರ್ ಪೊಸಿಷನಿಂಗ್ ಆಗಲಿ, ಪಕ್ಕಾ ಎ ಡಿ ವಿ ಟೂರಿಂಗ್ ಗಾಡಿ ಹೇಳ್ಬೋದು ನೀವು ಎಕ್ಸ್ಪಲ್ಸ್ಗೆ ಕಂಪೇರ್ ಮಾಡ್ಕೊಂಡು ಈ ಗಾಡಿನ. No, that has more capability. Yes, that is a dirt bike. ಇದು ಬೇರೆ, ಇದು ಎ ಡಿ ವಿ. ಇದು ನಿಮಗೆ ದೂರ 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 ಊರುಗಳಿಗೆ ಅಥವಾ ದೂರ ದೂರ ಲಾಂಗ್ ರೈಡ್ಗೆ ಈಸಿಯಾಗಿ ತಲುಪಿಸುತ್ತೆ. Because acceleration ನೋಡಿ, ನಾನೊಂದು ಕಾಲು ಭಾಗನೂ ಬಿಟ್ಟಿಲ್ಲ, ಆಲ್ಮೋಸ್ಟ್ ಎಂಬತ್ತರಲ್ಲಿ ಹೋಗ್ತಾ ಇದೆ. ಸೊ ಅಲ್ಟಿಮೇಟ್ಲಿ ಆಮೇಲೆ ಮೈಲೇಜ್ ಅಷ್ಟು ನಾನು ಈಗ ಅಬ್ಸರ್ವ್ ಮಾಡಿದ್ದು, ಸಿಟಿಲಿ ಓಡಬೇಕಾದ್ರೆ ತುಂಬ ಕಮ್ಮಿ ಇದೆ ಮೈಲೇಜ್, ಇಪ್ಪತ್ತೈದು ತೋರಿಸ್ತಾ ಇತ್ತು. ಕಮ್ಮಿ ಅಂದರೆ ಟೂ ಫಿಫ್ಟಿ ಮೂವತ್ತೆರಡು ಅಂದರೆ ಇದು ಓಕೆ. ನನ್ನ ಪ್ರಕಾರ ಹೈವೇಲಿ ಇದು ಮೂವತ್ತು ಪ್ಲಸ್ ಬರುತ್ತೆ. ನಮ್ಮ ಹಳೆ ಓನರ್ ಹೇಳಿದ ಪ್ರಕಾರ ತರ್ಟಿ ಪ್ಲಸ್ ಬರುತ್ತೆ ಇದು ಹಿಮಾಲಯನ್ ಫೋರ್ ಫಿಫ್ಟಿ ಹೈವೇಸಲ್ಲಿ. ಥ್ರೋ ಸಖತ್ತಾಗಿದೆ, ಸಣ್ಣ ಫಾಗ್ ಲ್ಯಾಂಪ್ ಆದ್ರೂ ಹೆವಿ ಥ್ರೋ ಇದೆ ಗುರು. ಗ್ಲೌಸ್ ಹಾಕೋಣ ಅಂತ ಅನಿಸುತ್ತೆ. ಇದು ಯಾವುದು ಹ್ಯಾಂಡ್ ಗಾರ್ಡ್ ಅಂತ ಕೇಳ್ತಾ ಇದ್ದೆ, ಅಡಿಬಿಸ್ತಿದು ಎರಡೂವರೆ ಸಾವಿರ ಏನೋ ಪ್ರೈಸು. ತುಂಬ ಕ್ವಾಲಿಟಿ ಚೆನ್ನಾಗಿದೆ. ಆನ್ಲೈನ್ ನಿಮಗೆ ಲಿಂಕ್ ಬೇಕಾದ್ರೆ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ.
Much, much later.
ದರಿದ್ರ ಗೋಪ್ರೋ ಇದೆಯಲ್ಲ ಸ್ನೇಹಿತರೆ, ಒಂದೆರಡಲ್ಲ ಪ್ರಾಬ್ಲಮ್. ಸೊ ಬ್ಯಾಟ್ರಿ ಚೇಂಜ್ ಮಾಡಿದೆ, ಎರಡನೇ ಬ್ಯಾಟ್ರಿ ವರ್ಕ್ ಆಗ್ತಿಲ್ಲ. ಮೈಕ್ದು ಎಕ್ಸ್ಟ್ರೀಮ್ಲಿ ಸಾರಿ, ಮೈಕ್ ಚೇಂಜ್ ಮಾಡಿದ್ರೂ ವರ್ಕ್ ಆಗ್ತಿಲ್ಲ. ಅಡಾಪ್ಟ್ರ್ ಹೋಗಿದೆ ಅನಿಸುತ್ತೆ. ಸೊ ಅಡಾಪ್ಟ್ರು ಬೇರೆ ಚೇಂಜ್ ಮಾಡಬೇಕು. ಮಾಸ್ಕ್ ಆನ್ಲೈನಲ್ಲಿ ತೊಗೊಂಡಿದ್ದು, ಅಂದರೆ ಚೆನ್ನಾಗಿದೆ, ಡಸ್ಟ್ಗೆಲ್ಲ ವರ್ಕೌಟ್ ಆಗ್ತಿದೆ. ಸಸ್ಪೆನ್ಷನ್ನು ಈ ಡಿಜಿಟಲ್ ಏನು ಎಷ್ಟು ಡೀಟೇಲ್ ಇದೆ ಗೊತ್ತಾ ಈ ಕ್ಲಸ್ಟರಲ್ಲಿ, ಆರ್ ಪಿ ಎಮ್ಮು ಅದು ಎಲ್ಲ ಇದೆ ಗುರು. ಸೆಟ್ಟಿಂಗೇ ಅರ್ಥ ಆಗಲ್ಲ. ಸ್ಟೆಬಿಲಿಟಿ ನೋಡಿ ಸ್ನೇಹಿತರೆ, ಸಿಕ್ಕಾಪಟ್ಟೆ ಸ್ಟೆಬಿಲಿಟಿ, ಸ್ಟೇಬಲ್ ಗಾಡಿ. ಅಲ್ಲಿ ಚಂದ್ರ ಇದ್ದಾನೆ, ಈ ಕಡೆ ಟ್ರ್ಯಾಕ್ ಇದೆ. ಬ್ಯಾಗು ಅಲ್ಲಾಡಿಲ್ಲ ಅಂದ್ಕೊಳ್ಳಿ, ಬಟ್ ಮಿರರ್ ಅಲ್ಲಾಡ್ತಿದೆ. Very very bad mirrors coming from Dominar. ಸಕ್ಕತ್ತಾಗಿ ಕಾಣಿಸ್ತಿದೆ ಬೆಟ್ಟ ಅಂದ್ರೆ ಅಪ್ಪ. ಪ್ರತಿ ಸಲ ಈ ಜಾಗಕ್ಕೆ ಬಂದಾಗಂತೂ ಭಾರಿ ಖುಷಿ ಆಗುತ್ತೆ. ಆಮೇಲೆ ಇನ್ನೊಂದು ಹಿಮಾಲಯನಲ್ಲಿ ಫನ್ನಿ ಥಿಂಗ್ ಏನ್ ಗೊತ್ತಾ, ಸ್ಪೀಡ್ ಲಿಮಿಟ್ ಇದೆ. ನಮ್ಮ ಆ ಟಾಟಾದಲ್ಲಿ ಹೆಂಗೆ ನೈಂಟಿ ಮೇಲೆ ಹೋದ್ರೆ ಬಡ್ಕೊಳ್ಳುತ್ತೆ, ಆ ಥರ ಇದರಲ್ಲಿ ನೂರ ಇಪ್ಪತ್ತಕ್ಕೆ ಹೋಗ್ತಿದ್ದಂಗೆ ಬಡ್ಕೊಳ್ಳುತ್ತೆ. ಏನ್ ಹೇಳಿ ಬಡ್ಕೊಳ್ಳೋದು, ಮಿರರು ಮಿರರ್ ಹಿಂಗೆ ಬಂದ್ಬಿಡುತ್ತೆ ಗುರು. ಎಲ್ಲ ಹಿಮಾಲಯನ್ ಇದೊಂದು ಪ್ರಾಬ್ಲಮು, ಟೂರಿಂಗ್ ಮಿರರ್ ಹಾಕ್ಸ್ಕೊಳ್ಳಬೇಕು ಅನ್ಸುತ್ತೆ. I don't know ಅದು ಎಷ್ಟು ಸ್ಟ್ರಾಂಗ್ ಇದೆ ಅಂತ, let see. But ಇದಂತೂ ನಿಮ್ಗೆ ಹೇಳುತ್ತೆ, ಮಗನೇ ಜೋರಾಗಿ ಹೋಗ್ತಾ ಇದೆಯಾ ಬೇಡ ಬೇಡ ಅಂತ, ಪಟ್ಟದ ಬಂದ್ಬಿಡುತ್ತೆ ಈ ಕಡೆಗೆ. ಸೊ ಅನಾಯಿಂಗ್ ರಿಯಲಿ. ಏನ್ ಕ್ರೇಜಿ ಆಗಿದೆ ಗುರು ಗಾಡಿ. Cruise one twenty one thirty ಎಲ್ಲ ಹೆವಿ ಈಸಿ ಈ ಗಾಡೀಲಿ. ಅಂದ್ರೆ ಅದಕ್ಕೆ ಅಂದ್ಕೊಳ್ಳಿ, ಮೈಲೇಜ್ ಆಕ್ಚುಲಿ ಮೈಲೇಜ್ ಟೆಸ್ಟೇ ಮಾಡಬಾರ್ದು ಈ ಗಾಡಿಗೆ. ಈ ಗಾಡಿ ಪರ್ಫಾರ್ಮೆನ್ಸ್ ಹೆಂಗಿದೆ, ಆಮೇಲೆ ಸಸ್ಪೆನ್ಷನ್ ಇದೆಯಲ್ಲ ಸ್ನೇಹಿತರೆ, ಅಪ್ಪ ನಾನು ಪ್ರತಿ ಸಲ ಇದ್ರ ಬಗ್ಗೆನೇ ಹೇಳ್ತಾ ಇರ್ತೀನಿ. ಅಷ್ಟು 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 ಸಾಫ್ಟು, ಏನು ಆರಾಮಾಗಿ ಸ್ಲೈಡ್ ಮಾಡ್ಕೊಂಡು ಹೋಗ್ಬೋದು, ಯಾವ ಹಂಪು ಗಂಪು ಎಲ್ಲ. ಆಮೇಲೆ ಇನ್ನೊಂದು ಏನಂದ್ರೆ ಸಿಟಿಲಿ ಸ್ವಲ್ಪ ನಾಕ್ ಆಗುತ್ತೆ, ಈಗ ಸೆಕೆಂಡ್ ಗೇರಲ್ಲೆಲ್ಲ ಹೆವಿ ನಾಕ್ ಆಗುತ್ತೆ ಅದೊಂದು. ಪ್ರತಿ ಸಲ ನೀವು ಫಸ್ಟಿಗೆ ಬರಬೇಕು ಅಂದ್ರೆ ಸ್ವಲ್ಪ ಹೈ ಡ್ರೈವಿಂಗಲ್ಲೇ ಇರಬೇಕು. ಅಶ್ವಮೇಧ ಆ್ಯಕ್ಚುಲಿ ಈ ಗಾಡಿಗೆ ನಮ್ಮ ಅಶ್ವಮೇಧ ಅಂತ ಹೆಸರಿಡ್ಬೋದಾಗಿತ್ತಲ್ಲ, ಆಮೇಲೆ K S R T C bus ಅಂದ್ಕೊಬಿಡ್ತಾರೆ. So ಶ್ವೇತಾಶ್ವ ಚೆನ್ನಾಗಿದೆ. ನಾನು ಏನಕ್ಕೆ ಶ್ವೇತಾಶ್ವ ಅಂತ ಸೆಲೆಕ್ಟ್ ಮಾಡಿದೆ ಅಂದರೆ ಬೆಳ್ಳಗಿದೆ. ಆಮೇಲೆ ಈ ಗಾಡಿ ಮೇಲೆ ನೀವು ಕೂತಾಗ ಯಾವುದೋ ಇಂಡಿಯನ್ ಬೇಸನ್ ಬರುತ್ತಲ್ಲ, ಕಾಡೆಮ್ಮೆ ಕಾಟಿ, ಆ ಥರ ಅನ್ಸುತ್ತೆ. ಇನ್ನೊಂದು ಆ್ಯಂಗಲಿಂದ ಒಂಥರ ಕುದುರೆ ಥರ ಫೀಲ್ ಆಗುತ್ತೆ. ಶ್ವೇತಾಶ್ವ ಶ್ವೇತಾಶ್ವ ನೋಡಿ ಟೈಮ್ ತೋರಿಸುತ್ತೆ. ಇದರಲ್ಲಿ ಟ್ವೆಂಟಿ ಡಿಗ್ರಿ ಅಂತಿದೆ ಈಗ, ಅಂದರೆ ಕೋಲ್ಡ್ ಇದೆಯಲ್ಲ ಆಚೆ ಕಡೆ, ಇಪ್ಪತ್ತು ಡಿಗ್ರಿ ಇದೆ ಅಂತ. ಆಮೇಲೆ ಇಂಜಿನ್ ಟೆಂಪ್ರೇಚರು ತೋರಿಸುತ್ತೆ. ನೀವು ಸುಮ್ಮನೆ ಹಿಂಗೆ ಸ್ಲೈಡ್ ಡೌನ್ ಮಾಡಿದ್ರೆ ನೋಡಿ ಇಂಜಿನ್ ಟೆಂಪ್ರೇಚರು ಈಗ ಟ್ರಿಪ್ ಟು ಆಯಿತಾ, ಜಾಯಿಂಗ್ ಮಾಡಿದ್ರೆ ಇದೆಲ್ಲ ಮಾಡಬೇಡಿ ರೈಡಿಂಗ್ ಟೈಮಲ್ಲಿ, but just show you. Fuel range, fuel consumption, voltage, service due, engine temperature. ನೋಡಿ, ಇದೇನಾದರೂ ಎಂಬತ್ತರ ಮೇಲೆ ಹೋಗ್ತಿದ್ದಂಗೆ ಆಟೋಮೆಟಿಕ್ಕಾಗಿ ನಾನು ಅಬ್ಸರ್ವ್ ಮಾಡಿದ್ದು ರೇಡಿಯೇಟರ್ ಫ್ಯಾನ್ ಆನ್ ಆಗುತ್ತೆ. ರೆಕಮೆಂಡೇಶನ್ ಗೈಸ್, ನೀವೇನಾದರೂ ಗಾಡಿ ತಗೋತಾ ಇದ್ರೆ ಬುಕ್ಕಿಂಗ್ ಆಗಿ ಅಂದರೆ ಡೆಲಿವರಿ ತೊಗೊಳ್ಳೋ ದಿನ ಟೂರಿಂಗ್ ವೈಸರ್ ಒಂದು ಹಾಕ್ಸ್ಕೊಬಿಡಿ, ಕಾಂಪ್ಲಿಮೆಂಟ್ರಿಯಾಗಿ ಕೇಳಿ ಅದನ್ನು. ಯಾಕಂದರೆ ನಾನು ಹೇಳ್ತಾ ಇದ್ದೆ ಇದು ಹಾಕ್ಸ್ಕೋಬಾರ್ದು ಅಂತ. ನನಗೆ ಏನಕ್ಕೆ ಅಂದರೆ ನಿಮಗೆ ನನಗೆ ವೀಡಿಯೋಸ್ ಮಾಡ್ಬೇಕಾದ್ರೆ ವಿಸಿಬಿಲಿಟಿ ಹಾಳಾಗ್ಬಿಡುತ್ತೆ, ನೀಟಾಗಿ ತೋರ್ಸೋಕ್ಕಾಗಲ್ಲ ಆ್ಯಂಗಲ್ಲು ಅದೊಂದು. ಬಟ್ ನೀವು ವ್ಲಾಗಿಂಗ್ ಮಾಡಲ್ಲ ಅಂದರೆ ಖಂಡಿತವಾಗ್ಲೂ ಟೂರಿಂಗ್ ವೈಸರ್ ಯೂಸ್ ಆಗುತ್ತೆ. ನಾನು ಅಬ್ಸರ್ವ್ ಮಾಡಿದ್ದು ನೂರ ಇಪ್ಪತ್ತು ನೂರ ಹತ್ತರಲ್ಲಿ ಹೈವೇಲಿ ಹೋಗ್ತಾ ಇದ್ರೆ ಈ ಥರ ಫುಲ್ ಹೈವೇಲಿ ಎತ್ತಿ ಬೀಸ್ತಾ ಇದೆ ಗಾಳಿ, ಅಂದರೆ ವಿಂಡ್ ಬ್ಲಾಸ್ಟ್ ಅಷ್ಟು ಹೊಡೆಯುತ್ತೆ. ಟೂರಿಂಗ್ ವೈಸರು ಖಂಡಿತವಾಗ್ಲೂ ಹಾಕ್ಸ್ಕೊಳ್ಳಿ, ಹೆಲ್ಪ್ ಆಗುತ್ತೆ. ಈ ಸ್ಪಾಟಲ್ಲೇ ಮೈಸೂರು ಅಂತ ನಮ್ಮ ಇಷ್ಟದಾದ್ರ ಫೋಟೋ ಹಾಕ್ಬಿಟ್ಟು ಹಾಕಿದ್ದಾರೆ. ದಾದನ್ ನೋಡಿದ್ರೆ ನೀವು ಕರೆಕ್ಟಾಗಿ ಹೋಗ್ತೀರಾ ಮೈಸೂರು ರೋಡ್ಗೆ, ಇಲ್ಲಾಂದರೆ ಡೆಡ್ ಎಂಡ್. ಸನ್ರೈಸ್ ಆಯಿತು, ವಾ ಬ್ಯೂಟಿಫುಲ್. ಈ ಟ್ಯಾಂಕ್ ಬ್ಯಾಗ್ದು ಒಂದು ಅಬ್ಸರ್ವ್ ಮಾಡಿದ್ದು ನಾನು, ನೀವೇನಾದರೂ ಫುಲ್ಲು ಕಟ್ ಮಾಡೋಕ್ಕಾಗಲ್ಲ ಅಷ್ಟು ಈಸಿಯಾಗಿ. ಹೈವೇಗೆ ಓಕೆ, ಅಷ್ಟೇನೇನು ನೀವು ಟರ್ನಿಂಗ್ ರೇಡಿಯಸ್ ಇಟ್ಕೊಂಡೇನು ಆಟ ಆಡೋಕ್ಕಾಗಲ್ಲ. ಬಟ್ ಸ್ಟಿಲ್ ಒಂದು ಕೀಪ್ ಇನ್ ಮೈಂಡ್, ನೀವು ಎಷ್ಟೇ ಮುಂದಕ್ಕೆ ಇಟ್ಕೊಂಡ್ರು ಫುಲ್ ಕಟ್ ಮಾಡ್ಬೇಕಾದ್ರೆ ಸ್ವಲ್ಪ ಪ್ರಾಬ್ಲಮ್ ಆಗುತ್ತೆ ಹ್ಯಾಂಡಲ್ ಬಾರ್ನ. ಈ ಗಾಡಿ ಈ ರೋಡಲ್ಲಿ ನಾನು ಲಾಸ್ಟ್ ಟೈಮ್ ಡಾಮಿನರಲ್ಲಿ ಬಂದಾಗಲೂ ಮಿಸ್ ಮಾಡಿದ್ದೆ. It's a different experience. ಇದು ಕುದುರೆ, ಇದಕ್ಕೆ ಕೆಟ್ಟ ರೋಡ್ ಬಂದರೆ ಖುಷಿ ಆಗುತ್ತೆ, ಅದಕ್ಕೆ ಕೆಟ್ಟ ರೋಡ್ ಬಂದರೆ ಬೇಜಾರಾಗುತ್ತೆ. So that's the mint. ಈಗ ಮಳವಳ್ಳಿ ರೋಡ್ ಕನೆಕ್ಟ್ ಆಗಿದ್ದೀವಿ. ಇಲ್ಲಿಂದ ಒಂದು ನೈಂಟಿ ಕಿಲೋಮೀಟರ್ಸ್ ಇದೆ. ಎಲ್ಲಾರು ತಿಂಡಿ ತಿನ್ನೋಣ ಅಂದರೆ ಒಂದು ಹೋಟೆಲ್ ಕಾಣಿಸ್ತಾ ಇಲ್ಲ. ಬೇಸಿಕಲಿ ಈ ಲಗೇಜ್ ಸೆಟಪ್ ಎಲ್ಲ ಬಂದಾಗ ಸ್ವಲ್ಪ ಕೂತ್ಕೊಳ್ಳೋಕೆ ಜಾಗ ಇರುತ್ತೆ, ಹೋಟೆಲ್ ಹುಡುಕ್ಬೇಕಾಯ್ತು. ನೀವೇನಾದ್ರು ಮೈಸೂರು ರೋಡಿಂದ ಜಾಯ್ನ್ ಆಗ್ತಿದ್ರೆ ಫಸ್ಟು ಮೈಸೂರು ರೋಡಲ್ಲೇ ತಿಂಡಿ ತಿನ್ಕೊಂಬಂದ್ಬಿಟ್ರೆ ಬೆಸ್ಟು. ಲಾಸ್ಟ್ ಟೈಮು ಹಿಂಗೆ ಆಯಿತು. ಆಮೇಲೆ ಚಿಕ್ಕಿಲಿ ಹೆಂಗೋ ಮ್ಯಾನೇಜ್ ಮಾಡ್ಕೊಂಡೆ, because time ಇನ್ನೂ ಆಗಿಲ್ವಲ್ಲ, ಇನ್ನು ಏಳು ಕಾಲು. ಅಂದರೆ ಈ ಗಾಡೀಲಿ ಒಂದು ನಾನು ಅಬ್ಸರ್ವ್ ಮಾಡಿದ್ದು, ಸೊ ಟಾಪ್ ಸ್ಪೀಡು ಚೆನ್ನಾಗಿದೆ. ಆಮೇಲೆ ಜಾಸ್ತಿ ಏನು ರಾಯಲ್ ಎನ್ಫೀಲ್ಡ್ ಅವ್ರು ಇನ್ನೂ ಈ ಕೆ ಟಿ ಎಮ್ ಲೆವೆಲ್ಗೆಲ್ಲ ನಿಮಗೆ ವರ್ಕೌಟ್ ಮಾಡಿಲ್ಲ. ಬೇಸಿಕಲಿ ನೀವು ಅಬ್ಸರ್ವ್ ಮಾಡಿದ್ರೆ ಹೆವಿ ರೆವ್ ಮಾಡುತ್ತೆ ಆಯಿತಾ. ಅದೇ ಟ್ರಿಯಮ್ನ ಓಡಿಸಿದಾಗ ಒನ್ ತರ್ಟಿ ಮೇಲೆಲ್ಲ ಇನ್ನೂ ಹೆವಿ ಸ್ಮೂತು. ಇದ್ರದ್ದು sweet spot one twenty one fifty ತನಕ ಹೋಗುತ್ತೆ. ಬಟ್ ನಿಮಗೆ ಫುಟ್ ಪೆಕ್ಸ್ ಎಲ್ಲ ಸ್ವಲ್ಪ ವೈಬ್ರೇಷನ್ನು ಅಂದರೆ ಅಭ್ಯಾಸ ಆಗಬೇಕು ಅದ್ರ ತನಕ. ಬಟ್ ರಾಯಲ್ ಎನ್ಫೀಲ್ಡರ್ ಆಸೆ ಫಸ್ಟ್ ಸ್ಟೆಪ್ಪು ಇಷ್ಟು ಒಳ್ಳೆ ಸಿ ಸಿ ಗಾಡಿನ ಅಂದರೆ ನೀವು ನೋಡಿ, ನಾನು ಆಲ್ಮೋಸ್ಟ್ ಒಂದು ಅರ್ಧ ಗಂಟೆಯಲ್ಲಿ, ಅರ್ಧ ಗಂಟೆನೂ ಇಲ್ಲ, ಅದಕ್ಕಿಂತ ಒಳಗಡೆನೆ ಮದ್ದೂರು ಪಾಸ್ ಆಗಿಬಿಟ್ಟಿದ್ದೀನಿ. ಸೊ ಬೇಸಿಕಲಿ ಒಳ್ಳೆ ಡಿಸ್ಟೆನ್ಸ್ನ ಕಮ್ಮಿ ಸ್ಪೀಡಲ್ಲಿ, ಸಾರಿ ಕಮ್ಮಿ ಟೈಮಲ್ಲಿ you can cover with this machine. ಆಮೇಲೆ ಆಫ್ ರೋಡಿಂಗು ಅಷ್ಟೇ, ಒಂದು ರೇಂಜಿಗೆ ಮಾಡುತ್ತೆ. ನೀವು ಸ್ವಲ್ಪ ಹೈಟ್ ಇದ್ದರೆ ಆರಾಮಾಗಿ ಮಾಡ್ಕೋಬೋದು. ಇನ್ನೂ ಸ್ವಲ್ಪ ಶಾರ್ಟ್ ರೈಡರ್ಸ್ಗೆ ಇದರಲ್ಲಿ ಆಫ್ ರೋಡಿಂಗ್ ಮಾಡೋದೆಲ್ಲ ಕಷ್ಟನೇ, ಆಬ್ವಿಯಸ್ಲಿ ಮಾಡೋಕ್ಕಾಗಲ್ಲ. ಬಟ್ ಹೈವೇ ಮಿಷಿನ್ ಆಗಿ ಅಥವಾ ಎ ಡಿ ವಿ ಮಿಷಿನ್ ಆಗಿ ನೋಡ್ತೀರಾ ಅಂದರೆ ಇದು ಒಳ್ಳೆ ಆಪ್ಷನ್ನು. ಈಗ ಕೆ ಟಿ ಎಮ್ಮು ಚೆನ್ನಾಗಿದೆ. ಕೆಲವರು ಕಮೆಂಟ್ ಸೆಕ್ಷನಲ್ಲಿ ಹಾಕಿದ್ರು why not K T M ನೀವು ವೆಯ್ಟ್ ಮಾಡಲಿಲ್ಲ ಅಂತ. ಸ್ನೇಹಿತರೆ, ನಂದು ಬಜೆಟ್ ಇದೆ, ಕಮಿಟ್ಮೆಂಟ್ಸ್ ಇದಾವೆ. ನಾನು ನಾಲ್ಕು ಲಕ್ಷ ನಾಲ್ಕೂವರೆ ಲಕ್ಷ ಹಾಕಿ ಗಾಡಿ ತಗೋತೀನಿ ಅಂದರೆ ಇವನ್ ಎಸ್ ಹೋಗ್ತೀನಿ ಎಕ್ಸ್ಗೆ ಹೋಗ್ತೀನೋ ಎರಡಕ್ಕೂ ಟೂ ಫಿಫ್ಟಿ ಅಂತೂ ಬೇಡ ನನಗೆ ಅಡ್ವೆಂಚರು. Because I know ಅದು ಅಷ್ಟು ಟಾಪ್ ಸ್ಪೀಡ್ ಹೋಗಲ್ಲ. ಡಾಮಿನಾರ್ಗೆ I was not happy. So ನಾಲ್ಕು ಲಕ್ಷ ಪ್ಲಸ್ ಹೋಗ್ತೀನಿ ಅಂದರೆ ಆಬ್ವಿಯಸ್ಲಿ ಕಮಿಟ್ಮೆಂಟ್ಗಳು ಇದೆ. ಸೊ ನನಗನ್ಸಿದ್ದು this is enough ಅಂತ. ನಾನೇನು ತುಂಬ ಡೈಲಿ ಆಫ್ ರೋಡ್ ಮಾಡ್ತೀನಿ ಆ ಥರ ಅಂತೆಲ್ಲ ಇಲ್ವಲ್ಲ. ಸೊ ರಾಯಲ್ ಎನ್ಫೀಲ್ಡು ಆಮೇಲೆ ಮೇಂಟೆನೆನ್ಸ್ ವಿಷಯದಲ್ಲೂ ಅಷ್ಟೇ, Royal Enfield is far better than K T M. ಏನು ಗುರು ಇದು ಮಿಸ್ಟು, ಎಂಟು ಗಂಟೆ ಆದರೂ ಇಷ್ಟೊಂದು ಮಿಸ್ಟಾ?
ಸ್ನೇಹಿತರೆ, ತಿಂಡಿ ಆಯಿತು ನೋಡಿ. ಚಿಕ್ಕ ಹೋಟ್ಲಿಗೆ ಬಂದರೆ ಇದೇ ಅಡ್ವಾಂಟೇಜ್, ಹೊಟ್ಟೆ ತುಂಬ ಊಟ ಬರೀ ಇಪ್ಪತ್ತೈದು ರೂಪಾಯಿಗೆ.
ಹೋಟ್ಲಿಗೆ ಹೋಗಿದ ತಕ್ಷಣ ಹೈಜೀನ್ ಅಂತಲ್ಲ, ಯಾಕಂದರೆ ಆಚೆ ಇರೋ ಹೋಟ್ಲುಗಳು ಅವ್ರು ಏನು ಮಾಡ್ತಿದಾರೆ ಎಲ್ಲ ಕಾಣಿಸುತ್ತೆ. ದೊಡ್ಡ ಹೋಟ್ಲಲ್ಲಿ ಒಳಗಡೆ ಏನಾಗ್ತಿದೆ ಗೊತ್ತಾಗ್ತಿರಲ್ಲ. ಟೇಸ್ಟ್ ಚೆನ್ನಾಗಿತ್ತು. ಪವನ್ ಟಿಫನಿಸ್ ಅಂತ ಏನೋ ಹೆಸರು, ಮಳವಳ್ಳಿಯಿಂದ ಒಂಚೂರು ಮುಂದಕ್ಕೆ. ಪಾಪ ಸಣ್ಣ ಹೋಟ್ಲು, ಹೊಟ್ಟೆ ತುಂಬ ಊಟ. ನಾನು ಇಪ್ಪತ್ತೈದು ಅಂದಾಗ ಎಪ್ಪತ್ತೈದು ಅಂತ ಕೇಳಿದೆ, ನೋಡಿದ್ರೆ ಇಲ್ಲ ಇಪ್ಪತ್ತೈದು ಅಂದರು. ಸೊ ಬೇಸಿಕಲಿ ನನಗೆ ಈ ಥರ ಇಷ್ಟ ಸ್ನೇಹಿತರೆ. I don't know, ಕೆಲವ್ರಿಗೆ ಪಾಶಾಗಿ ಹೋಗೋದು ಇಷ್ಟ, ನನಗೆ ರೋಡ್ ಸೈಡಲ್ಲಿ ಟೀ ಕುಡಿಯೋದು, ಈ ಥರ ರೋಡ್ ಸೈಡಲ್ಲಿ ತಿಂಡಿ ತಿನ್ನೋದು ಅಂದ್ರೆ ಇಷ್ಟ. ಹಂಗೆ ಅಂದ್ಬಿಟ್ಟು ಎಲ್ಲ ಕಡೆ ಸೋಡಾ ಹಾಕಿರ್ತಾರೆ ಅಂಥ ಜಾಗದಕ್ಕೆಲ್ಲ ಹೋಗ್ಬಾರ್ದು. ಇಲ್ಲ, ತುಂಬ ಸಲ ಮಿಸ್ ಹೊಡೆದಿದೆ ಆ ಥರ ಆಚೆ ತಿನ್ನೋ ಇದು ವಿಷಯದಲ್ಲಿ. ಇವತ್ತು ಚೆನ್ನಾಗಿತ್ತು, I am happy. So next ಇಲ್ಲಿಂದ ನೂರ ಹತ್ತು ಕಿಲೋಮೀಟ್ರ್ ಏನೋ ಹೇಳಿದ್ರು ಕೊಳ್ಳೇಗಾಲ, ಬಟ್ ನಾವು ಕೊಳ್ಳೇಗಾಲಕ್ಕೆ ಹೋಗಲ್ಲ. ಅಲ್ಲೊಂದು ಕಡೆ ಡಿವಿಯೇಷನ್ ಇದೆ, ರೈಟ್ ತೊಗೊಂಡು we will take K Gudi route. B R Hills ನೋಡೋಣ, ಕ್ರೌಡ್ ಇಲ್ಲ ಅಂದರೆ ಟೆಂಪಲ್ ರನ್ ಮಾಡೋಣ. ಆಮೇಲೆ ಬರ್ತಾ ಅಲ್ಲಿಂದ ಮುಂದಕ್ಕೆ ಕೊಳ್ಳೇಗಾಲ ರೂಟಲ್ಲಿ ಹೋಗೋಣ. ಈ ರೈಡ್ ಒಂದು ಮೆಮೊರೇಬಲ್ ಏನಕ್ಕೆ ಅಂದರೆ, ನಾನು ಡೊಮಿನಾರ್ ತಗೊಂಡಾಗ ನನ್ನ ವೈಫ್ ಜೊತೆ ಫಸ್ಟ್ ರೈಡ್ ಬಂದಿದ್ದೆ B R Hills temple, Biligiri Rangana ಬೆಟ್ಟಕ್ಕೆ. ಆಮೇಲೆ ಅಲ್ಲಿಂದ ಮುಂದಕ್ಕೆ ಸೇಮ್ ಇದೇ ರೂಟು ಕೆ ಗುಡಿ, ಅದಾದಮೇಲೆ ಕೊಳ್ಳೇಗಾಲ ರೂಟು. ಆ ಅದು ಒಳ್ಳೆ ಸೀನಿಕ್ ಆಗಿದೆ ಕೆ ಗುಡಿಯಿಂದ ಮುಂದಕ್ಕಿರೋ ರೂಟು. ಸೊ ನೋಡೋಣ, ಸೈಟಿಂಗ್ ಆದರೂ ಆಗುತ್ತೆ, elephant sighting. Hope for the best ಅಂತ ಹೇಳ್ತಾ ನೆಕ್ಸ್ಟ್ ಒಂದು ಟೀ ಬ್ರೇಕು, ಅದಾದಮೇಲೆ ಡೈರೆಕ್ಟು ಬಿ ಆರ್ ಹಿಲ್ಸ್ ಕಡೆಗೆ. ಶಿವನ ಸಮುದ್ರ ಬಫಲ್ಲ ಬಂದಾಗ ಇದೇ ರೂಟಲ್ಲಿ ಬಂದಿದ್ವಿ. So same route, wind blast ಕ್ರೇಜಿಯಾಗಿ ಹೊಡಿತಾ ಇದೆ.
ಯಾರಿದ್ದು ಇಷ್ಟೊಂದು ಜನ ಹಿಂಗೆ ನಟ್ ನಡ್ಕೊಂಡು ಹೋಗ್ತಾ ಇದ್ದಾರೆ ಈ ರೋಡಲ್ಲಿ ಅಂತ. ಸ್ನೇಹಿತರೆ, ಇವರೆಲ್ಲ ನಡ್ಕೊಂಡು ಮಲೆಮಹದೇಶ್ವರ ಬೆಟ್ಟಕ್ಕೆ ಹೋಗೋದು. ನಮ್ಮ ಕಡೆ ಒಂದು ಪದ್ಧತಿ ಇದೆ, ಈ ಧರ್ಮಸ್ಥಳಕ್ಕೆ ಹೋಗೋದು ಅಂದರೆ ಶಿವನ್ ಟೆಂಪಲ್ಗಳಿಗೆ. ಅವ್ರ ಮನೆಯಿಂದ ನಡ್ಕೊಂಡು ಹೋಗ್ತಾರೆ ಗುರು. ನನ್ನ ಕೊಲೀಗ್ಸು ಕೆಲವರು ಧರ್ಮಸ್ಥಳ ಎಲ್ಲ ವಾಕ್ ಮಾಡಿದ್ದಾರೆ. ಫೀಲ್ಸ್ ಗ್ರೇಟ್ ಅಲ್ಲ, ಅಂದರೆ ಆ ಒಗ್ಗಟ್ಟಿರಬೇಕು ಫ್ಯಾಮಿಲಿಲಿ. ನಮ್ಮವ್ರು ಇದ್ದಾರೆ ಅಂದರೆ ಆರಾಮಾಗಿ ಎಲ್ಲಿ ಬೇಕಾದ್ರೂ ಹೋಗ್ಬೋದು ಅನ್ನೋದು ಅರ್ಥ. ಈ ರೋಡ್ ನೋಡಿ, ಆಹಾ ಹಾ ಹಾ ಹಾ, ಏನು ಬ್ಯೂಟಿಫುಲ್ ಆಗಿದೆ ಗುರು. ಯಾವುದೋ ಅಸ್ಸಾಂ ಒಡಿಸ್ಸಾಗ ಬಂದಿದ್ದೀನೇನೋ ಅನ್ನೋ ಥರ ಇದೆಯಲ್ಲ. ಅಂದರೆ ಇಮ್ಯಾಜಿನ್, ಈಗ ಆಟಮ್ ಸೀಸನ್ ಅಂದರೆ ಉದುರೋ ಕೆಲ ಎಲೆ ಉದುರೋ ಸೀಸನ್ನು, ಗ್ರೀನಿಂಗ್ ಅಂದರೆ ಮಳೆಗಾಲದಲ್ಲೆಲ್ಲ ಬಂದರೆ ಕ್ರೇಜಿಯಾಗಿರುತ್ತೆ. ಅಂದರೆ ಮಳೆನೂ ಹೆವಿ ಆಗುತ್ತೆ ಈ ಕಡೆ. ಇದು ಇಲ್ಲಿಂದ ಒಂದು ಹತ್ತೊಂಬತ್ತು ಕಿಲೋಮೀಟ್ರ್ ಕೊಳ್ಳೇಗಾಲ ಸಿಕ್ಬಿಡುತ್ತೆ ನಮಗೆ. ಇಲ್ಲಿಂದ ಮ್ಯಾಪ್ ಹಾಕೋಬೇಕು. ಹಾಗೆ ಫಸ್ಟ್ ಟೈಮು ನಮ್ಮ ಸಿ ಇಂದ ಸಿಗೆ ಸಿ ಟೈಪ್ ಚಾರ್ಜಿಂಗ್ ಇದ್ರಲ್ಲಿ ಇರೋದು. ಸೊ ನಾನು ಕೇಬಲ್ ತೊಗೋಬೇಕಾಯ್ತು. ಮಾತಾಡ್ತಾ ನಾನು ಪಕ್ಕದ ರೋಡ್ಗೆ ಹೋಗ್ಬೇಕಾಯ್ತು, ಈ ಕಡೆ ರೋಡ್ಗೆ ಬಂದ್ಬಿಟ್ಟೆ. ಸೊ ಇದೊಂದು ಹಿಂಸೆ ಹಿಮಾಲಯನಲ್ಲಿ ಏನಂದರೆ ಸ್ಟ್ಯಾಂಡ್ ಹಾಕ್ಬಿಟ್ಟು ಎಳಿಯೋದು. ಯಪ್ಪ, ಪ್ರತಿ ಸಲ ಗಾಡಿ ನಿಲ್ಲಿಸ್ಬೇಕಾದ್ರೆ ಬೇಜಾರಾಗುತ್ತೆ. ಎಸ್ಪೆಷಲಿ ಒಳ್ಳೊಳ್ಳೆ ಸ್ಪಾಟ್ ಇದೆ, ನಿಲ್ಲಿಸಿ ಗಾಡಿ ಹತ್ತೋಣ ಅಂದರೆ ಹೆವಿ ಶಕ್ತಿ ಬೇಕು. ಅಂದರೆ ಈಗ ಹೊಸದಲ್ಲ, ಸ್ವಲ್ಪ ಅಭ್ಯಾಸ ಆಗಬೇಕು. ಲಗೇಜ್ ಹಾಕೊಂಬಿಟ್ರಂತೂ ಆಗೋದೇ ಇಲ್ಲ. ಸೊ ಅದರಿಂದ avoid touring accessories. Throttle response ಮಾತ್ರ ಸಿಕ್ಸ್ತಲ್ಲಿ ಓವರ್ಟೇಕ್ ಮಾಡಬೇಕು ಅಂದ್ಕೊಳ್ಳಿ, ನೀವು ಸಿಕ್ಸ್ತಲ್ಲಿ ಇದ್ದೀರಾ, ಗೇರ್ ಡೌನ್ ಮಾಡೋದೇ ಬೇಡ. ಸೊ ನೀವೇನಾದರೂ ತುಂಬ ಸಿ ಸಿ ಗಾಡಿ ಓಡಿಸಿದ್ರೆ this is not a big matter. But ನನಗೆ ಹಳೆ ಗಾಡಿಯಿಂದ ಇದಕ್ಕೆ ಬರ್ತಿರೋದ್ರಿಂದ ಒಂದು ಡೌನ್ ಶೂಟ್ ಮಾಡಲೇಬೇಕಾಗಿತ್ತು. ಜಸ್ಟ್ ಹಿಂಗೆ ಥ್ರಾಟಲ್ ಓಪನ್ ಮಾಡಿ ಹಿಂಗೆ ಅಂತ ಗೊತ್ತಾ, ಅದೊಂದು ಸೌಂಡ್ ಬರುತ್ತೆ. ಇಲ್ಲಿದೆ ಇದ್ರದ್ದು ಏರ್ ಫಿಲ್ಟರ್ ಆಯಿತಾ. ಸೊ ಥರ ಸೌಂಡು ಮಜಾ ಅಂದ್ಕೊಳ್ಳಿ. ಅದೇ ರೂಟು ಬಟ್ ಬೇರೆ ಗಾಡಿ, ಭಾಳ ಖುಷಿ ಆಗ್ತಿದೆ ಡೊಮಿನಾರ್ ತಂದಿದ್ದ ನೆನಪುಗಳು. ಬೇಸಿಕ್ಲಿ ಬಂದು ಇದೆಲ್ಲ ಸ್ವಲ್ಪ ತಮಿಳ್ನಾಡು ಬೆಲ್ಟ್ ಥರ, ಅಂದರೆ ಬಾರ್ಡ್ರ್ ಅಲ್ವಾ, ಸ್ವಲ್ಪ ಹಂಗೆ ಅನಿಸುತ್ತೆ. ಇಲ್ಲಿಂದ ನಮಗೆ ಫಾರೆಸ್ಟ್ ಚೆಕ್ ಪೋಸ್ಟ್ ಸ್ಟಾರ್ಟು. ಇಲ್ಲಿ ಎಂಟ್ರಿ ಮಾಡಿಸ್ಬೇಕು. ಎಂಟ್ರಿ ಮಾಡಿಸಿ we need to go. ಇಲ್ಲಿಂದ ಒಂದು ಹತ್ತು ಕಿಲೋಮೀಟ್ರು, ಅದಾದ ನಂತರ B R hills, K Gudi ಹಿಂಗೆ.
ಭಾಷೆನೇ ಚಂದ. ಹೂ ಕಡ ಹೇಳ ನಗ್ತವ್ರೆ, ವೀಡಿಯೋ ಮಾಡಂಗಿಲ್ವಂತೆ. ಯಾರೋ ಕಪಲ್ಸ್ ಬಂದರು, ಅವ್ರ ಆಧಾರ್ ಕಾರ್ಡೆಲ್ಲ ತಗೋತಾರೆ. ನೀವೇನೋ ಸಣ್ಣ ಮಕ್ಳು ಥರ ಕಾಣಿಸಿದ್ರೆ ಗ್ಯಾರಂಟಿ ನಿಮ್ಮ ಆಧಾರ್ ಕಾರ್ಡೆಲ್ಲ ಚೆಕ್ ಮಾಡಿ. ಯಾಕಂದರೆ ಈ ಕಾಡ್ ಕಡೆ ಅಂತ ದೇವ್ರ ಹೆಸ್ರು ಹೇಳ್ಕೊಂಡು ಬಂದ್ಬಿಟ್ಟು ಅನಾಚಾರ ಮಾಡೋರು ಜಾಸ್ತಿ ಆಗ್ಬಿಟ್ಟಾರೆ ನಮ್ಮ ದೇಶದಲ್ಲಿ. ಸೊ ಒಳ್ಳೇದು ಪೊಲೀಸವ್ರು ಮಾಡ್ತಾರೆ ಕೆಲಸನೂ. ಅವ್ರು ಅದನ್ನೇ ತಮಾಷೆ ಮಾಡ್ಕೊಂಡು ಹೇಳ್ತಾ ಇದ್ರು, ಏನಕ್ಕೆ ಬರ್ತೀರಪ್ಪ ಬೆಂಗಳೂರಿಂದ ಇಷ್ಟು ದೂರ ಅಯ್ಯೋ ಅಂತ. ಅಂದರೆ ಈಗ ಹೋಟ್ಲ್ ಇಟ್ಟಿರೋನ್ಗೆ ಮಸಾಲೆ ದೋಸೆ ವ್ಯಾಲ್ಯೂ ಗೊತ್ತಿಲ್ವಂತೆ ಆ ಥರ. ಸೊ ಇಲ್ಲಿರೋರ್ಗೆ ಏ ಇದು ಕಾಮನ್ನು ಅನ್ನೋ ಥರ. ಬಟ್ ನಮಗೆ ಬೆಂಗಳೂರು ಮೈಸೂರು ಆ ಕಡೆ ಕೆಲಸ ಮಾಡಿ ಮಾಡಿ ಸಾಕಾಗಿ this feel something relaxing ಅಷ್ಟೇ. ಒಂದು ನೇಚರ್ ಅನ್ನೋಕ್ಕಿಂತ ಬೈಕ್ ಓಡಿಸ್ಕೊಂಡು ಬರೋದು ಆ ಮಜಾನೇ ಬೇರೆ. ಅಂದರೆ you are in meditation mode. ಆ ಫೋರ್ ವೀಲ್ ಡ್ರೈವಲ್ಲಿ ಇದಾಗಲ್ಲ. ಸೊ ಎಲ್ಲ ಕಡೆ ನೋಡ್ತೀರಾ, ಎಲ್ಲಿ ಯಾವಾಗ ಯಾವ ಜಾಗ ಬರ್ತಿದೆ, ಯಾವ ಥರ ಜನಗಳು ಮೀಟ್ ಆಗ್ತೀರಾ ಅನ್ನೋದು ಎಕ್ಸ್ಪೆಕ್ಟು ಮಾಡೋಕ್ಕಾಗಲ್ಲ. That is the beauty of bike riding. ಆಗಿದೆ ರೋಡು. ಇಲ್ಲಿಂದ ಆ್ಯಸ್ ಸೆಡ್ ಐವತ್ತು ಕಿಲೋಮೀಟ್ರ್ ಸ್ಪೀಡ್ನೇ ಮೇಂಟೈನ್ ಮಾಡೋಣ, ಏನು ಅರ್ಜೆಂಟ್ ಇಲ್ಲ. ಕೆ ಗುಡಿ ಆದಮೇಲೆ ಅದರಿಂದ ಮುಂದಕ್ಕೆ ಒಳ್ಳೆ ರೂಟ್ ಇದೆ. ಇನ್ನೊಬ್ರು ಯಾರೋ ಕಮೆಂಟ್ ಸೆಕ್ಷನಲ್ಲಿ ಈ ರೋಡಲ್ಲಿ ನಾನು ಆ್ಯಕ್ಚುಲಿ ಕರೆಕ್ಟ್ ನೆನಪಾಯ್ತು, ಡಾಮಿನರಲ್ಲಿ ಸ್ನೇಹಿತರೆ ಬೇಕಾದ್ರೆ ಐ ಬಟನಲ್ಲಿ ಬಿಡ್ತೀನಿ, ಕ್ಲಚ್ ಹೆಂಗೆ ಯೂಸ್ ಮಾಡೋದು, ಡೌನಲ್ಲಿ ಹೆಂಗೆ ಬ್ರೇಕಿಂಗ್ ಮಾಡೋದು ಅಂತೆಲ್ಲ ಹೇಳಿದ್ದೀನಿ. ಸೊ ಕಮೆಂಟಲ್ಲಿ ಯಾರೋ ಒಬ್ರು ಹಾಕಿದ್ರು, ಮೇ ಬಿ ಹೊಸ್ದಾಗಿ ಗಾಡಿ ಕಲಿತಿದ್ದಾರೆ ಅನ್ಸುತ್ತೆ, ಅವ್ರು ಹಾಕಿದ್ರು ಫಸ್ಟು ಬ್ರೇಕ್ ಹಿಡಿಬೇಕಾ ಕ್ಲಚ್ ಹಿಡಿಬೇಕಾ ಅನ್ನೋದು. ಯಾವಾಗಲೂ ಫಸ್ಟ್ ಬ್ರೇಕು ಆಮೇಲೆ ಕ್ಲಚ್ಚು. ಓಕೆ, ಅದು ಬೇಸಿಕ್ ರೂಲು. ನೀವು ಕಾರಾಗಲಿ ಬೈಕಲ್ಲಾಗಲಿ ಫಸ್ಟು ಬ್ರೇಕು ಆಮೇಲೆ ಕ್ಲಚ್ಚು. ಪ್ಯಾನಿಕ್ ಸಿಚುವೇಶನಲ್ಲೂ ಅಷ್ಟೇ. ಇಲ್ಲಾಂದರೆ ಏನಾಗುತ್ತೆ, ನೀವು ಬ್ರೇಕ್ ಹಿಡ್ದೆ ಬರೀ ಕ್ಲಚ್ ಹಿಡಿದ್ರೆ ಇನ್ನೂ ಪಿಕಪ್ ಸ್ಪೀಡಾಗಿ ಹೋಗುತ್ತೆ ಅಷ್ಟು ಗಾಡಿ ಕಮ್ಮಿ ಆಗಲ್ಲ, ಸ್ಲೋ. ಸೊ ಆಬ್ವಿಯಸ್ಲಿ ನಿಮಗೆ ಫಸ್ಟು ಗೊತ್ತಿಲ್ಲದೇ ಫ್ರ್ಯಾಕ್ಷನ್ ಆಫ್ ಸೆಕೆಂಡ್ ಬ್ರೇಕ್ ಬಂದಿರುತ್ತೆ, ಕ್ಲಚ್ ಆಮೇಲೆ ಬರುತ್ತೆ. ಸೊ ಅಭ್ಯಾಸ ಆಗುತ್ತೆ ಮುಂದೆ ಮುಂದಕ್ಕೆ, you need not to worry. Daily ಗಾಡಿ ಓಡಿಸ್ತಾ ಆಗುತ್ತೆ, ಅಭ್ಯಾಸ ಆಗುತ್ತೆ. ನೋಡಿ ಸೌಂಡ್ ಇದೆಯಲ್ಲ ಇದು ಬುರ್ರ್ ಅಂತ ಭಾರಿ ಮಜಾ ಕೊಡುತ್ತೆ ಗುರು ಇದು ಹಿಮಾಲಯನಲ್ಲಿ. ಅಲ್ಲಿ ಭಾಳ ಮಜಾ ಇದು. ಏನೋ ಮುಂಚೆ ಲಾಸ್ಟ್ ಟೈಮ್ ಇಲ್ಲೆಲ್ಲ ಕ್ಯಾಮ್ರಾ ಇಡಬೇಡಿ ಅಂತೆಲ್ಲ ಏನು ಹೇಳಿಲ್ಲ, ಬಟ್ ಈ ಸಲ ಗೋಪ್ರೋ ಆನ್ ಆಗಿದೆಯಲ್ಲ ಸರ್, ಆನ್ ಮಾಡಬೇಡಿ ಅಂತೆಲ್ಲ ಅಂದರು. I don't know why. Advantage ಇದೆ ನೋಡಿ, ಗಾಡಿ ಗೇರ್ ಕೇಳ್ತಾ ಇಲ್ಲ, ಬಟ್ ಹೆಂಗೆ ಅಪ್ಪಿಲ್ಲ ಆಗುತ್ತೆ ಅಂತಲೇ ಗೊತ್ತಾಗಲ್ಲ ನಿಮಗೆ. ಸಖತ್ ಮಜಾ. ಇದಕ್ಕೆ ಅನ್ಸುತ್ತೆ ಬೈಕರ್ಸ್ ಒಂದು ಬೈಕಿಂದ ಒಂದು ಬೈಕಿಗೆ ಒಂದು ಬೈಕಿಗೆ ಅಪ್ಡೇಟ್ ಆಗ್ತಾನೆ ಇರ್ತಾರೆ. ಸಿ ಸಿ ಮೇಲೆ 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 ಮೇಲೆ, ಆ ಹುಚ್ಚು ಯಾವತ್ತೂ ಕಮ್ಮಿ ಆಗಲ್ಲ ಬೈಕಿಂಗ್ ಅನ್ನೋದು.
ಬಟ್ ಹಿಮಾಲಯನ್ ನಾನು ಕೇಳಿದ್ದು ಈ ಥರ ಅಪ್ಪೀಲಲ್ಲಿ ಅಥವಾ ಸ್ವಲ್ಪ ನಾವು ಪ್ಯಾಡ್ಲು ಬ್ರೇಕ್ ಪ್ಯಾಡಲ್ ಮೇಲೆ ಕಾಲಿಟ್ಟಿದ್ರು ಬೇಗ ಬ್ರೇಕ್ ಪ್ಯಾಡ್ ಸವಿಯುತ್ತೆ ಅನ್ನೋದು. ಅಷ್ಟು ರಿಲಯಬಲ್ ಇಲ್ಲ. ಕಂಪ್ನಿನೂ ಹುಡುಕ್ತಾ ಇದ್ದಾರೆ ಬೇರೆದು ಯಾವುದಾದ್ರು ಬ್ರೇಕ್ ಪ್ಯಾಡ್ಸ್ ತರೋಕ್ಕೆ, ಸಿಂಥೆಟಿಕ್ ಬ್ರೇಕ್ ಪ್ಯಾಡ್ಸು ಅಥವಾ ಇನ್ನೊಂದೇನೋ ಇದೆ. ಸೊ ಆ ಥರದ್ದು ಏನಾದರೂ ಹುಡುಕ್ಬೇಕು ಆಲ್ಟರ್ನೇಟಿವ್, ವಾರಂಟಿ ಎಲ್ಲ ಮುಗಿದ್ಮೇಲೆ. ಇಲ್ಲಿ ಸೈಟಿಂಗ್ ಆಗೋ ಡೌಟು, ಕೆ ಗುಡಿ ಮುಂದೆ ಸೌ ಸೈಟಿಂಗ್ ಆಗ್ಬೋದು. ಯಾಕಂದ್ರೆ ಲಾಸ್ಟ್ ಟೈಮ್ ಎರಡು ಸಲನೂ ಬಂದಿಗೆ ನನಗೆ ಇಲ್ಲಿ ಏನು ಸೈಟಿಂಗ್ ಆಗಿರಲಿಲ್ಲ. ಈ ಒಂದು this looks like Bandipur, but Bandipur ಇದೇ ರೋಡಲ್ಲಿ ತುಂಬ ಆನೆಗಳು ಕಾಣಿಸುತ್ತೆ. ಇಲ್ಲಿ I doubt, but I am sure K Gudi ರೋಡಲ್ಲಿ ಪಕ್ಕ ಕಾಣಿಸುತ್ತೆ. ಸ್ಟೇ ಟ್ಯೂನ್ಡ್ ಆಗಿರಿ. This is called happiness. Road ಮಾತ್ರ ತುಂಬ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ ಕಂಪೇರ್ ಟು ಅದರ್ ಏನೋ ವೈಲ್ಡ್ ಲೈಫ್ ಸ್ಯಾಂಚುರೀಸ್ಗಿಂತ ರೋಡ್ ತುಂಬ ಚೆನ್ನಾಗಿದೆ ಸ್ನೇಹಿತರೆ ಇದು ಬಿ ಆರ್ ಹಿಲ್ಸ್ದು. ಯಾಕಂದರೆ ಕೆಲವು ಕಡೆ ಅಬ್ಸರ್ವ್ ಮಾಡಿದ್ದೀನಿ ನಾನು, ಸುಮ್ಮನೆ ರೋಡ್ ಅಗಲ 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 ಮಾಡ್ತಾ ಈ ಸೈಡಲ್ಲಿರೋ ಮರಗಳನ್ನೆಲ್ಲ ಕಡಿಯೋದು ತುಂಬ ತೊಂದರೆ ಅದು. ಕಾಡನ್ನೇ ನಾವು ಹಾಳು ಮಾಡ್ತಾ ಇರೋ ಥರ. ಆಬ್ವಿಯಸ್ಲಿ ಇದೇನು ಎನ್ ಎಚ್ ಅಲ್ಲ, ಸೊ ಅದರಿಂದ ನೆಸೆಸಿಟಿನೂ ಇಲ್ಲ ಮರಗಳನ್ನ ಕಡಿಯೋದು. ಮುಂದಕ್ಕೂ ಇದನ್ನು ಮೇಂಟೈನ್ ಮಾಡ್ಕೊಂಡು ಹೋದರೆ ಸಾಕು. ಇದೆ ಲೇಕು. ಈಗಳ ಸಂರಕ್ಷಣೆ ಸಹಕರಿಸಿದ್ದಕ್ಕಾಗಿ ವಂದನೆಗಳು. ಸೊ ಇಲ್ಲಿಂದ ನಾವು ರೈಟ್ ತಗೊಂಡ್ರೆ ಬಿ ಆರ್ ಹಿಲ್ಸು, ಸ್ಟ್ರೈಟ್ ಹೋದರೆ ಕೆ ಗುಡಿ. ಸೊ ಒಂದು ರೌಂಡ್ ಬಿ ಆರ್ ಹಿಲ್ಸ್ ಕಡೆ ಹೊಡ್ಕೊಂಡು ವಾಪಸ್ ಕೆ ಗುಡಿಗೆ ಹೋಗ್ತೀನಿ ಸ್ನೇಹಿತರೆ. ವಿಡಿಯೋ ಸ್ವಲ್ಪ ಲೆಂತ್ ಆಗ್ತಿದೆ, don't mind. So ಅದರಿಂದ ನಾನು ಎಕ್ಸ್ಟ್ರೀಮಾಗಿ ಮೈಲೇಜ್ ಎಷ್ಟು ಬಂದಿದೆ ಅನ್ನೋದು ನೆಕ್ಸ್ಟ್ ವೀಡಿಯೋಲಿ ನಿಮಗೆ ಫುಲ್ ಟ್ಯಾಂಕ್ ಮಾಡಿಸ್ಬಿಟ್ಟು ಹೇಳ್ತೀನಿ. ಸೊ ಅಲ್ಲಿ ತನಕ ಸ್ಟೇ ಟ್ಯೂನ್ಡ್ ಆಗಿರಿ. ಯಾರ್ಯಾರು ಇನ್ನೂ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಸಪೋರ್ಟ್ ಇದೇ ಥರ ಇರಲಿ ಅಂತ ಹೇಳ್ತಾ signing off from Motor Suddi. Take care. Bye.